ಹಾಗೆ ಏನು ದೋಸ್ತಿಯನ್ನ ಮಾಡ್ಕೊಂಡಿದ್ರು ಬಿಜೆಪಿ ಹಾಗೂ ಜೆಡಿಎಸ್, ಈಗ ದೋಸ್ತಿ ಪಕ್ಷದಲ್ಲಿ ಇದೀಗ ಕುಮಾರಸ್ವಾಮಿ ಅವರ ಅನುಪಸ್ಥಿತಿ ಕಾಡ್ತಾ ಇದೆ. ನಾಯಕನ ಸ್ಥಾನ ಸುರೇಶ್ ಬಾಬು ಅವರಿಗೆ ಸಿಕ್ತು, ಅವಾಗಿಂದ ಸದನಕ್ಕೆ ಜಿಟಿ ದೇವೇಗೌಡರು ಕೂಡ ಬರ್ತಾ ಇಲ್ಲ. ಹಾಗೆ ಜಿಟಿ ದೇವೇಗೌಡರ ಮಗ ಹರೀಶ್ ಅವರು ಕೂಡ ಸದನಕ್ಕೆ ಬರ್ತಾ ಇಲ್ಲ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕಳೆದ 4 ದಿನಗಳಿಂದಲೂ ಮುಂಗಾರು ಅಧಿವೇಶನ ನಡೀತಾ ಇದೆ. ಹಾಗೆ ಈ ಒಂದು ಅಧಿವೇಶನದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಹಾಗೆ ಕಾಂಗ್ರೆಸ್ ನಾಯಕರು ಕೂಡ ಎಲ್ಲರೂ ಕೂಡ ಈ ಒಂದು ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ರೆ ಈ ಒಂದು ಅಧಿವೇಶನದಲ್ಲಿ HD Kumaraswamy ಅವರ ಅನುಪಸ್ಥಿತಿ ಕಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಬಿಜೆಪಿ ನಾಯಕರು ಹಗರಣಗಳನ್ನ ಮುಂದಿಟ್ಟುಕೊಂಡು ಈ ಒಂದು ಸದನವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ದಿನೇ ದಿನೇ ಸಾಕಷ್ಟು ವಾಗ್ವಾದ ಎಲ್ಲ ಕೂಡ ಈ ಒಂದು ಸದನದಲ್ಲಿ ನಡೀತಾನೆ ಇದೆ. ಹಾಗೆ ಏನು ದೋಸ್ತಿಯನ್ನ ಮಾಡ್ಕೊಂಡಿದ್ರು ಬಿಜೆಪಿ ಹಾಗೂ ಜೆಡಿಎಸ್, ಈಗ ದೋಸ್ತಿ ಪಕ್ಷದಲ್ಲಿ ಇದೀಗ ಕುಮಾರಸ್ವಾಮಿ ಅವರ ಅನುಪಸ್ಥಿತಿ ಕಾಡ್ತಾ ಇರುವಂತದ್ದು. ಜೆಡಿಎಸ್ ಪಕ್ಷದಲ್ಲಿ ಪ್ರಬಲವಾಗಿ ಹಾಗೆ ಘಟಾನುಘಟಿ ನಾಯಕರು ಯಾರು ಇಲ್ಲದ ಕಾರಣ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಡೋದಕ್ಕೆ ಯಾರು ಕೂಡ ಈಗ ಇಲ್ಲದಂತಾಗಿದೆ. ಬಿಜೆಪಿ ಸರ್ಕಾರ, ಬಿಜೆಪಿ ನಾಯಕರು ಟಕ್ಕರ್ ಕೊಡ್ತಾನೆ ಇದ್ದಾರೆ, ಹಾಗೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾನೆ ಬಂದಿದ್ದಾರೆ. ಹಾಗೆ ಜೆಡಿಎಸ್ ನಲ್ಲಿ ಏನು ಮೊನ್ನೆ ಅಷ್ಟೇ ಶಾಸಕಾಂಗ ಜೆಡಿಎಸ್ ಶಾಸಕಾಂಗ ನಾಯಕನ ಸ್ಥಾನವನ್ನ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸುರೇಶ್ ಬಾಬು ಅವರಿಗೆ ಕೊಟ್ಟರು. ಹಾಗೆ ಇದರಿಂದ ಎಲ್ಲೋ ಒಂದ್ ಕಡೆ ಈ GT ದೇವೇಗೌಡರು ಹಾಗೆ ಮತ್ತಷ್ಟು ಹಿರಿಯ ನಾಯಕರು ಈ ಒಂದು ಸ್ಥಾನ ತಮ್ಗೆ ಸಿಗುತ್ತೆ ಅನ್ನುವಂತಹ ವಿಶ್ವಾಸವನ್ನ ಇಟ್ಕೊಂಡಿದ್ರು. ಹಾಗೆ ಯಾವಾಗ ಈ ಒಂದು ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನ ಸುರೇಶ್ ಬಾಬು ಅವ್ರಿಗೆ ಸಿಕ್ತೋ ಅವಾಗಿಂದ ಸದನಕ್ಕೆ GT ದೇವೇಗೌಡರು ಕೂಡ ಬರ್ತಾ ಇಲ್ಲ, ಹಾಗೆ GT ದೇವೇಗೌಡರ ಮಗ ಹರೀಶ್ ಅವರು ಕೂಡ ಸದನಕ್ಕೆ ಬರ್ತಾ ಇಲ್ಲ. ಇದೀಗ ಬಿಜೆಪಿ ನಾಯಕರಷ್ಟೇ ಸಾಕಷ್ಟು ವಾಗ್ವಾದವನ್ನ ನಡೆಸ್ತಾ ಇದ್ದಾರೆ ಈ ಒಂದು ಸದನದಲ್ಲಿ. ಜೆಡಿಎಸ್ ನ ಪಾತ್ರ ಎಲ್ಲೋ ಒಂದ್ ಕಡೆ ಕಮ್ಮಿ ಆಗಿದೆ, ಎಲ್ಲೋ ಒಂದ್ ಕಡೆ ಜೆಡಿಎಸ್ ನಲ್ಲಿ ಪ್ರಬಲ ನಾಯಕರ ಕೊರತೆ ಎದ್ದು ಕಾಣ್ತಾ ಇರುವಂತದ್ದು. ಇದೀಗ ಏನು ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಗೆಲುವನ್ನ ಸಾಧಿಸಿಕೊಂಡು ದೆಹಲಿಯಲ್ಲಿ ತಮ್ಮ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಸೊ ಇದೀಗ ಸಾಕಷ್ಟು ಸದನದಲ್ಲಿ ಏನು HD Kumaraswamy ಅವರು ಕಾಂಗ್ರೆಸ್ ಸರ್ಕಾರಕ್ಕೆ ಆಗಿರ್ಬೋದು ಅಥವಾ ಆಗಿನ ಕಾಲದಲ್ಲಿ ಇದ್ದಂತಹ ಪ್ರತಿಪಕ್ಷಕ್ಕೆ ಸಾಕಷ್ಟು ನೇರವಾಗಿ ಟಕ್ಕರನ್ನ ಕೊಡ್ತಾ ಇದ್ರು. ಅದಕ್ಕೂ ಮುನ್ನ CM ಸಿದ್ದರಾಮಯ್ಯನವ್ರಿಗೂ ಕೂಡ ಪ್ರತಿ ಬಾರಿಯೂ ಕೂಡ ನೇರವಾಗಿ ಟಕ್ಕರ್ ಕೊಡ್ತಾ ಇದ್ರು. ಹಾಗೆ ಸಾಕಷ್ಟು ಆರೋಪವನ್ನ ಕೂಡ ಮಾಡ್ತಾ ಇದ್ರು. ಹಾಗೆ ಸಾಕಷ್ಟು ಏನು ಇನ್ನಿತರೆ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲರನ್ನೂ ಕೂಡ ಪ್ರತಿಪಕ್ಷದ ಶಾಸಕರನ್ನು ಕೂಡ ಸಂಕಷ್ಟಕ್ಕೆ ಸಿಲುಕಿಸ್ತಾ ಇದ್ರು HD Kumaraswamy ಅವರು. ಇದೀಗ ಎಲ್ಲೋ ಒಂದ್ ಕಡೆ ಬಿಜೆಪಿ ಪಕ್ಷಕ್ಕೂ ಕೂಡ ಹಿನ್ನಡೆ ಆಗ್ತಾ ಇದೆಯಾ? ಯಾಕಂದ್ರೆ ದೋಸ್ತಿಯನ್ನ ಮಾಡ್ಕೊಂಡಿದ್ದಂತಹದ್ದು ಬಿಜೆಪಿ ಹಾಗೂ ಜೆಡಿಎಸ್. ಸೊ ಇದೀಗ ಕುಮಾರಸ್ವಾಮಿ ಅವರ ಅನುಪಸ್ಥಿತಿ ಈ ಒಂದು ಸದನದಲ್ಲಿ ಬಿಜೆಪಿ ಪಕ್ಷಕ್ಕೂ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ತಾ ಇದೆಯಾ ಅನ್ನುವಂಥದ್ದು ಕೂಡ. ಹಾಗೆ ಜೆಡಿಎಸ್ ನಲ್ಲೂ ಕೂಡ ಇದೀಗ ಯಾರು ಅಷ್ಟಾಗಿ ಧ್ವನಿ ಎತ್ತುವಂತಹ ನಾಯಕರು ಇಲ್ಲ ಅನ್ನುವಂತಹ ಮಾತುಗಳು ಸದ್ಯ ಕೇಳಿ ಬರ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.